ಹೊಳೆನರಸೀಪುರ ಪಟ್ಟಣದ ಕಸ ವಿಲೇವಾರಿ ಘಟಕದಲ್ಲಿ ಬೀದಿ ನಾಯಿಗಳಿಗೆ ರ್ಯಾಬಿಸ್ ಚುಚ್ಚುಮದ್ದು ಹಾಗೂ ಸಂತಾನಹರಣ ಶಸ್ತ್ರಚಿಕಿತ್ಸೆ ಸಲುವಾಗಿ ನಾಯಿ ಹಿಡಿಯುವ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಪಟ್ಟಣದಲ್ಲಿ ಬೀದಿ ನಾಯಿಗಳ ಹಾವಳಿಯಿಂದ ನಾಗರಿಕರು ಹಿಂಸೆ ಅನುಭವಿಸುತ್ತಿದ್ದರು. ಇದರ ಹಿನ್ನೆಲೆಯಲ್ಲಿ ಸರ್ಕಾರದ ಮಾರ್ಗಸೂಚಿ ಅನುಸಾರ ಬೀದಿ ನಾಯಿಗಳಿಗೆ ರ್ಯಾಬಿಸ್ ಚುಚ್ಚುಮದ್ದು ನೀಡುವ ಜೊತೆಗೆ ಸಂತಾನಹರಣ ಶಸ್ತ್ರಚಿಕಿತ್ಸೆ ಮೂಲಕ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಪುರಸಭೆ ಮುಂದಾಗಿದೆ ಎಂದು ಪುರಸಭಾಧ್ಯಕ್ಷರಾದ ಎ. ಶ್ರೀಧರ್ ತಿಳಿಸಿದರು. ನಾಯಿ ಹಿಡಿಯುವ ಕಾರ್ಯಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಕಳೆದ 7 ವರ್ಷಗಳಿಂದ ಈ ರೀತಿಯ ಕಾರ್ಯ ಮಾಡಿರಲಿಲ್ಲ. ಜನರ ಸಮಸ್ಯೆಗೆ ಸ್ಪಂದಿಸುವ ಸಲುವಾಗಿ ಶಾಸಕರ ಸಲಹೆಯಂತೆ 10 ಲಕ್ಷ ರೂಪಾಯಿ ಮೀಸಲಿಟ್ಟು ಈ ಕಾರ್ಯಕ್ಕೆ ಚಾಲನೆ ನೀಡಲಾಗಿದೆ ಎಂದರು. ಪುರಸಭಾ ಮುಖ್ಯಾಧಿಕಾರಿ ಶಿವಶಂಕರ್ ಮಾತನಾಡಿ, ಪುರಸಭೆ ವ್ಯಾಪ್ತಿಯಲ್ಲಿ ಒಂದು ಬೀಡಾಡಿ ನಾಯಿಗಳ ಸಂತಾನಹರಣ ಶಸ್ತ್ರಚಿಕಿತ್ಸೆಗಾಗಿ 2020-21ನೇ ಕಾನೂನಿನಂತೆ ಟೆಂಡರ್ ಪ್ರಕ್ರಿಯೆ ನಡೆಸಿ ನಿಯಮಾನುಸಾರ Cave of Voiceless Animal Trust ಸಂಸ್ಥೆಗೆ ಟೆಂಡರ್ ನೀಡಲಾಗಿದೆ. ಒಂದು ನಾಯಿಗೆ ₹1732 ವೆಚ್ಚದಲ್ಲಿ ಮೀಸಲಿಟ್ಟ 10 ಲಕ್ಷ ರೂಪಾಯಿಗಳಲ್ಲಿ ಅಂದಾಜು 577 ನಾಯಿಗಳಿಗೆ ಶಸ್ತ್ರಚಿಕಿತ್ಸೆ ಮಾಡಿಸಲು ಅವಕಾಶವಿದೆ ಎಂದರು. Cave of Voiceless Animal Trust ವ್ಯವಸ್ಥಾಪಕ ಕಾರ್ತಿಕ್ ಮಾತನಾಡಿ, 1 ವರ್ಷದೊಳಗಿನ ಮತ್ತು ವಯಸ್ಸಾದ ನಾಯಿಗಳಿಗೆ ಶಸ್ತ್ರಚಿಕಿತ್ಸೆ ಮಾಡುವುದಿಲ್ಲ ಎಂದು ತಿಳಿಸಿ, ಶಸ್ತ್ರಚಿಕಿತ್ಸೆಯ ಮುಂಜಾಗ್ರತೆ ಜೊತೆಗೆ ನಂತರದ ಕ್ರಮಗಳು ಮತ್ತು ನಾಯಿಗಳ ಆಹಾರ ಪದ್ಧತಿ ಹಾಗೂ ಚಿಕಿತ್ಸಾ ವಿಧಾನ ಕುರಿತು ಮಾಹಿತಿ ನೀಡಿದರು. ಅಸ್ಸಾಂ ರಾಜ್ಯದಿಂದ ನಾಯಿ ಹಿಡಿಯಲು ಕಾರ್ಮಿಕರು ಬಂದಿದ್ದು, ಅವರುಗಳಿಗೆ ಸಹಕಾರ ನೀಡುವಂತೆ ವಿನಂತಿಸಿದರು. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದ ಕುಮಾರಸ್ವಾಮಿ, ಉಮೇಶ್, ಸೈಯದ್ ವಾಸಿಂ ಹಾಗೂ ನಾಗಮಣಿ, ಕಂದಾಯ ಅಧಿಕಾರಿ ನಾಗೇಂದ್ರ ಕುಮಾರ್, ಅಧಿಕಾರಿಗಳಾದ ರಮೇಶ್, ಪಂಕಜ, ವಸಂತ್ ಕುಮಾರ್, ಇಂಜಿನಿಯರ್ ಪರಮೇಶ್, ಜವರೇಶ್ ಹಾಗೂ ಇತರರು ಇದ್ದರು.
ಹರಣ ಮತ್ತು ರ್ಯಾಬಿಸ್ ಲಸಿಕಾ ಕಾರ್ಯಕ್ರಮ ನಿಜಕ್ಕೂ 7-8 ವರ್ಷ ಆಗಿತ್ತು ಇದು ಮಾಡಿ. ಇದೇ ಫಸ್ಟು ಹೊಳೆನರಸೀಪುರದಲ್ಲಿ ಇದು ಮಾಡ್ತಾ ಸಂತಾನ, ಇದು ಸಂತಾನ ಹರಣ. ಮತ್ತು ಮಕ್ಕಳು ಬರೀ ರಾತ್ರಿ ಹೊತ್ತು, ಬೆಳಗ್ಗೆ ಹೊತ್ತು ತುಂಬ ಓಡಾಡ್ತಾ ಇದ್ರು. ಎಲ್ಲ ವಾಟ್ಸಪ್ಪಲ್ಲಿ ತುಂಬ ಹರಿದಾಡ್ತಾ ಇತ್ತು ನಿಜವಾಗ್ಲೂ. ಅದನ್ನ ಇವತ್ತು 572 ನಾಯಿಗಳಿಗೆ 10 ಲಕ್ಷ ರೂಪಾಯಿಗೆ ರಿಸರ್ವ್ ಆಗಿ ಇಟ್ಟಿದ್ದೀವಿ. ಇವಾಗ ಬಂದಿದ್ದಾರೆ. ಈ ಪೀರಿಯಡಲ್ಲಿ ಮುಗಿಸ್ತೀವಿ ಸರ್, ಅಷ್ಟೇ.
ನಮ್ಗೆ ತಿಳಿದಿರೋ ಹಾಗೆ ಈ ದಿನ ಹೊಳೆನರಸೀಪುರ ಪುರಸಭಾ ವ್ಯಾಪ್ತಿಯಲ್ಲಿ ಬೀಡಾಡಿ ನಾಯಿಗಳ ಸಂತಾನ ಹರಣ ಶಸ್ತ್ರಚಿಕಿತ್ಸೆ, ಅಂದರೆ ABC anti birth control, 2020-21ರ ರೂಲ್ಸ್ ಪ್ರಕಾರ ನಾವು ಏನು ಪುರಸಭೆ ವತಿಯಿಂದ ಟೆಂಡರ್ ಕಾಲ್ ಮಾಡಿದ್ವಿ. ಅವಾಗ ಅದಕ್ಕೆ ವಾಯ್ಸ್ ಲೆಸ್ ಅನಿಮಲ್ ಟ್ರಸ್ಟ್ ವತಿಯವರು ಅವ್ರಿಗೆ ಟೆಂಡರ್ ಆಗಿದೆ. ಈ ಟೆಂಡರ್ದು ಸಂಬಂಧಪಟ್ಟಂತೆ ಸುಮಾರು ಒಂದು 10 ಲಕ್ಷ ಪ್ಯಾಕೇಜ್ ಅಷ್ಟು ಆಗಿದೆ. ಅದರಲ್ಲಿ ಒಂದು ನಾಯಿಗೆ 1732 ಹಂಗೆ ಅಂದಾಜು 577 ನಾಯಿ ಗಂಟ ನಾವು ಆಪರೇಷನ್ಸ್ ಮಾಡ್ಬೋದು.
ಅದನ್ನ ಏನು ಅಂತಂದ್ರೆ ಅದು ಸಂಬಂಧಪಟ್ಟಂತೆ ಇನ್ನ ನಮ್ಮ ಟ್ರಸ್ಟ್ ಅವರು ಈ ಏನ್ ಬ್ರೀಫ್ ಆಗಿ ಸ್ವಲ್ಪ ಒಂಚೂರು ಎಕ್ಸ್ಪ್ಲೇನ್ ಮಾಡಬೇಕು, ಯಾವ ರೀತಿ ನೀವು ಮಾಡ್ತೀರಾ, ಹೇಗ್ ಮಾಡ್ತೀರಾ. ನಾನು ತಿಳಿದಿರೋ ಹಂಗೆ ನಾನು ಹೇಳ್ಬೋದು, ಬಟ್ ನೀವು ಇನ್ನೊಂದು ಸ್ವಲ್ಪ ಬ್ರೀಫ್ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ನಾನು ಟ್ರಸ್ಟ್ ವತಿಯ ಮ್ಯಾನೇಜರ್ ಅವ್ರನ್ನ ಕೇಳ್ಕೊತೀನಿ ಸರ್.
ನಮಸ್ಕಾರ, ಕಾರ್ತಿಕ್ ಅಂತ. ನಾವು ಕೇರ್ ಆಫ್ ವಾಟರ್ಸ್ ಅನಿಮಲ್ಸ್ ಟ್ರಸ್ಟಿಂದ ಮ್ಯಾನೇಜರ್ ಮಾತಾಡ್ತಾ ಇರೋದು. ನಾವು ಈಗಾಗಲೇ ಹಾಸನ, ಬ್ಯಾಂಗ್ಳೂರು, ಬಿಜಾಪುರ ಎಲ್ಲ ಕಡೆ ಅನಿಮಲ್ ಬರ್ತ್ ಕಂಟ್ರೋಲಿಂದ ನಾಯಿಗಳಿಗೆ ಸಂತಾನಹರಣ ಮಾಡಿದ್ದೀವಿ. ಹಾಗೂ ಈಗ ಹೊಳೆನರಸೀಪುರ ಮತ್ತು ಅರಸೀಕೆರೆ ಸ್ಟ್ಯಾಂಡ್ ಬೈ ಇದೆ. ಈಗ ಹೊಳೆನರಸೀಪುರ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈಗ ಅವ್ರು ಏನು ಸರ್ ಏನು ಹೇಳಿದ್ರು, ₹1700 per dog ಕೊಡ್ತಾ ಇದ್ದಾರೆ. ನಾವೀಗ ನಮ್ದೊಂದು ಟ್ರಸ್ಟ್ ನಂಬರ್ ಇರುತ್ತೆ. ಆ ನಂಬರ್ಗೆ ನೀವು ಜನಸಾಮಾನ್ಯರು ಕಾಲ್ ಮಾಡ್ಬೋದು. ಎಲ್ಲಿ ಕಂಪ್ಲೇಂಟ್ ಇದೆ ಅಂತ ಪುರಸಭೆಯವ್ರಿಗೆ ಹೇಳಿದ್ರೆ ಪುರಸಭೆಯವ್ರು ಏನು ಟೈಮ್ ಟೇಬಲ್ ಕೊಡ್ತಾರೆ, ಆ ಟೈಮ್ ಟೇಬಲ್ ಮುಖಾಂತರ ನಾವು ಆ ದಿನ ಇವಾಗ ವಾರ್ಡ್ ನಂಬರ್ ಒಂದು 15 ವಾರ್ಡ್ ಇದಾವೆ ಅಂತ ಅಂದ್ರೆ, 23 ವಾರ್ಡ್ ಇದಾವೆ ಅಂತ ಅಂದ್ರೆ, ಇವತ್ತು ವಾರ್ಡ್ ನಂಬರ್ 1ರಿಂದ 5 ನೀವು ಮಾಡಿ ಅಂತ ಹೇಳಿದ್ರೆ ನಾವು 1ರಿಂದ 5ಕ್ಕೆ ಕ್ಯಾಚಿಂಗ್ ಕಳಿಸ್ತೀವಿ.
23.
ಫಸ್ಟು ಕ್ಯಾಚಿಂಗ್ ಹೋಗಿ ಕ್ಯಾಚಿಂಗ್ ಮಾಡ್ಕೊಂಡು ಬಂದಿರೋ ನಾಯಿಗಳನ್ನ ಫಸ್ಟು ಇಲ್ಲಿ ಇಟ್ಬಿಟ್ಟು ಒಂದು ಅರ್ಧ ದಿನ ಏನು ಊಟ ಕೊಡ್ದಲೆ, ಆಪರೇಷನ್ ಮಾಡ್ತೀವಲ್ಲ ಹಂಗಾಗಿ ಊಟ ಕೊಡ್ದಲೆ ಇಟ್ಟಿರ್ತೀವಿ. ಅದಾದ್ಮೇಲೆ ನೆಕ್ಸ್ಟ್ ದಿನ ಬೆಳಿಗ್ಗೆ ಡಾಕ್ಟರ್ಸ್, ಇವತ್ತೀಗ ಸಂಜೆ ಕ್ಯಾಚಿಂಗ್ ಮಾಡ್ಕೊಂಡ್ ಬಂದಿವಿ ಅಂದ್ರೆ ನಾಳೆ ಬೆಳಿಗ್ಗೆ ಡಾಕ್ಟರ್ಸ್ ಬಂದ್ಬಿಟ್ಟು ಆಪರೇಷನ್ ಮಾಡಕ್ಕೆ ಇದು ಮಾಡ್ತಾರೆ. ಈಗ ಏನೊಂದು 20-25 ನಾಯಿ ಹಿಡ್ದಿರ್ತಾರೆ ಅಂತ ಅಂದ್ರೆ ಆ 25 ನಾಯಿನೂ ಆಪರೇಷನ್ ಮಾಡ್ಬಿಟ್ಟು ಮತ್ತೆ ಊಟ ತಿಂಡಿ ಎಲ್ಲ, ಊಟ ತಿಂಡಿ ಅಂದ್ರೆ ಫೀಡ್ಸ್, ನಾಯಿಗೆ ಏನ್ ಫೀಡ್ ಹಾಕ್ಬೇಕು, ಬೆಳಿಗ್ಗೆ ಹೊತ್ತು ಈ ಥರ ಮೊಟ್ಟೆ ಇರುತ್ತೆ, ಆಮೇಲೆ ಇದು ದಾಲ್ ರೈಸ್ ಮತ್ತೆ ಸೋಯಾಬೀನ್ ಕೊಡ್ತೀವಿ. ದಾಲ್ ರೈಸ್ ಸೋಯಾಬೀನ್ ಮಿಕ್ಸ್ ಮಾಡ್ಬಿಟ್ಟು ಕೊಡ್ತೀವಿ. ಇಲ್ಲ ಕೆಲವೊಂದು ನಾಯಿಗೆ ಆಪರೇಷನ್ ಆಗಿರುತ್ತಲ್ಲ, ಅವಕ್ಕೆ ಏನೋ ತಿನ್ನಿಲ್ಲ ಅಂದ್ರೆ ಡಾಗ್ ಬಿಸ್ಕೆಟ್ಸ್ ಇಟ್ಟಿರ್ತೀವಿ, ಪೆಡಿಗ್ರಿ ಇಟ್ಟಿರ್ತೀವಿ, ಅದನ್ನ ಹಾಕ್ತಾರೆ. ಡೈಲಿ 2 ಟೈಮ್ಸ್ ಊಟ ಹಾಕ್ತಾರೆ, ಬೆಳಿಗ್ಗೆ ಹೊತ್ತು ಸಂಜೆ ಹೊತ್ತು. ಬಟ್ ಆಪರೇಷನ್ಗೆ ಬಂದಿರೋ ನಾಯಿಗೆ ಅರ್ಧ ದಿನ ಹಾಕಿರಲ್ಲ, ಒಂದು 18 ಅವರ್ಸ್ ಏನು ತಿನ್ನಬಾರ್ದು, ನೀರು ಏನಾದ್ರು ಕೊಟ್ಟು ಇಟ್ಟಿರ್ತೀವಿ. ನೆಕ್ಸ್ಟ್ ದಿನ ಬೆಳಿಗ್ಗೆ ಆಪರೇಷನ್ ಮಾಡ್ತಾರೆ. ಅದಾದ್ಮೇಲೆ ಗಂಡು ನಾಯಿಗಳಿಗೆ ಆಲ್ಮೋಸ್ಟ್ ಇರೋದು ನೋಡಿದ್ರೆ ಒಂದು 3 ದಿನ ಅದರೊಳಗೆ ವಾಸಿ ಆಗ್ತವೆ ಗಂಡು ನಾಯಿಗಳು. ವಾಸಿ ಆಂಟಿಬಯೋಟಿಕ್ ಇಂಜೆಕ್ಷನ್ ಹಾಕ್ತೀವಿ, ಪೇನ್ ಕಿಲ್ಲರ್ಸ್ ಇಂಜೆಕ್ಷನ್ ಹಾಕ್ತೀವಿ, ಎಲ್ಲ ಹಾಕಿ ಅದು ನಾಯಿ ಓಕೆ ಚೆನ್ನಾಗಿದೆ ಇದನ್ನ ಬಿಡ್ಬೋದು ಅಂತ ಅಂದಾಗ ಬಿಡ್ತೀವಿ. ಮೋರ್ ಓವರ್ ಒಂದು 3 ದಿನಕ್ಕೆ ಹುಷಾರಾಗ್ಬಿಡ್ತವೆ ಗಂಡ್ನಾಯಿಗಳು. ಹೆಣ್ಣಾಯಿಗಳಾದ್ರೆ ಒಂದು 5 ದಿನ ಇಟ್ಕೊಂತೀವಿ. ಏನಾದ್ರೂ 5 ದಿನದ ಮೇಲೂ ಏನಾದ್ರೂ ಇದಾದ್ರೆ ಅದನ್ನ ನೋಡ್ಕೊಂಡು ವಾಸಿ ಆಗೋ ತನಕ ಇಟ್ಕೊಂಡು ಆಮೇಲೆ ಹೊರಗಡೆ ಬಿಡ್ತೀವಿ. ಅದ್ ಬಿಟ್ರೆ ಗಂಡ್ನಾಯಿ ಹೆಣ್ಣಾಯಿ ಅಂತ ಏನ್ ನೋಡಲ್ಲ, ಎಲ್ಲಾ ನಾಯಿಗಳಿಗೂ ಕರ್ಕೊಂಬಂದು ಆಪರೇಷನ್ ಮಾಡ್ತೀವಿ. ಮತ್ತೆ ಏನಾದ್ರೂ ಈಗ ರೇಬಿಸ್ ನಾಯಿಗಳು ಅದು ಇದು ಏನಾದ್ರು ಅಂತ ಇದ್ದಾಗ ಕರ್ಕೊಂಬಂದಿದ್ದಕ್ಕೆ ರೇಬಿಸ್ ವ್ಯಾಕ್ಸಿನ್ ಸಮೇತ ಹಾಕ್ತೀವಿ. ಎಲ್ಲಾ ನಾಯಿಗಳಿಗೂ ರೇಬಿಸ್ ವ್ಯಾಕ್ಸಿನ್ ಹಾಕ್ತೀವಿ. ತೀರಾ ಎಲ್ಲಾದ್ರೂ ಗಲಾಟೆ ಮಾಡ್ತಿದೆ ನಾಯಿಗಳು ಏನಾದ್ರು ಅಂತ ಇದ್ದಾಗ ಬಂದ್ಬಿಟ್ಟು ಅಲ್ಲಿ ಹಿಡಿದ್ಬಿಟ್ಟು ಕರ್ಕೊಂಬಂದು ಹಾಕೊಂಡ್ಬಿಟ್ಟು ಆಪರೇಷನ್ ಮಾಡಿ ಇದ್ ಮಾಡ್ತೀವಿ. ಬಟ್ ಯಾರಾದ್ರು ಫೋನ್ ಮಾಡ್ಬಿಟ್ಟಿಲ್ಲ ಸಾಯಿಸ್ಬಿಡಿ ಹಂಗ್ ಮಾಡಿ ಇದ್ ಮಾಡಿ ಅಂದ್ರೆ ಅದೆಲ್ಲ ಮಾಡಕ್ ಹೋಗಲ್ಲ ನಾವು. ನಮ್ದೇನ್ ಕೆಲಸ ಇದೆ ಬಂದ್ ಮಾಡ್ತೀವಿ. ಎಲ್ಲಿ ಇಟ್ಟಿರ್ತಾರೆ GPS photo ತೆಗಿತಾರೆ ಹುಡುಗರು, GPS photo ತೆಗಿತಾರೆ. ಇನ್ನೊಬ್ರು ಮ್ಯಾನೇಜರ್ ಇರ್ತಾರೆ, ಒಬ್ರು ಡ್ರೈವರ್ ಇರ್ತಾರೆ. ಹುಡುಗರೆಲ್ಲ ಹಿಂದಿಯವರು. ಹಂಗಾಗಿ ನೀವು ಜನರನ್ನು ಸ್ವಲ್ಪ ಇದ್ ಮಾಡ್ಕೊಬೇಕು, ಅವ್ರಿಗೆ ಇದ್ ಬರಲ್ಲ. ಈಗ ಯಾರೋ ಒಬ್ರು ಹಿಡಿತಾ ಇರ್ತಾರೆ, ಏನಕ್ಕೆ ಹಿಡಿತೀರಾ ಅಂತ ಕೆಲವರು ಒಂದೈದು ಜನ ಬಂದು ಕೇಳೋರು ಇರ್ತಾರೆ, ಏನಕ್ಕೆ ಹಿಡಿತಿದ್ದೀರಾ ಅಂತ. ಇನ್ನೊಂದೈದು ಜನ ಏನಕ್ಕೆ ಇಲ್ಲಿ ಬಿಡ್ತಾ ಇದ್ದೀರಾ ಅಂತ ಗಲಾಟೆ ಮಾಡೋರು ಇರ್ತಾರೆ. ಹಂಗಾಗಿ ನೀವು ಒಂದ್ ಸರ್ ಕಿವಿ ಕಟ್ ಮಾಡ್ಬಿಡ್ತಾರೆ.
ಮಾರ್ಕ್ ಹಾಕ್ತೀರಾ ಸರ್? ಅದಕ್ಕೆ ಮಾರ್ಕ್ ಹಾಕ್ತೀರಾ?
ವಿ ಶೇಪ್ ಅಲ್ಲಿ ಒಂದ್ ಸೈಡ್ ಕಿವಿ ಕಟ್ ಮಾಡ್ತಾರೆ. ನಿಮ್ ಮನೆ ಹತ್ರ ಈಗ ವಿ ಶೇಪ್ ಅಲ್ಲಿ ಆದ್ರೆ ಕಿವಿ ಕಟ್ ಆಗಿರೋದ್ರೆ ಅದು ಆಪರೇಷನ್ ಆಗಿದೆ ಅಂತ ಅರ್ಥ ಅದು. ಹಂಗಾಗಿ ಈ ತರ ಅದೊಂದು ನೀವು ನಿಮ್ಮಲ್ಲೇನೆ.
ಅಂದ್ರೆ ಅದೇನಂದ್ರೆ ಸರ್, ಇವಾಗ ಅದು GPS photo ತೆಗಿತಾರೆ, ಎಲ್ಲಿ ಯಾವ ಸ್ಪಾಟ್ ಅಂತ ತೆಗೆದಿರ್ತಾರೆ. ನೆಕ್ಸ್ಟ್ ಇವರೆಲ್ಲ ಏನ್ ಆಪರೇಷನ್ಸ್ ಮಾಡ್ಬೇಕು, ಏನ್ ಮಾಡ್ಬೇಕು, ಸೇಮ್ the spot ಬಂದು ಅವ್ರು ಅದನ್ನ GPS photo ಅಲ್ಲೇ ವೆಟರ್ನರಿ ಮಾಡ್ತಾರೆ. ಅದು records as per 2021 rules ಪ್ರಕಾರ ಅದು ಮಾಡ್ಲೇಬೇಕು ಸರ್ ಅದು.
ರೂಲ್ ಪ್ರಕಾರ ಇಲ್ಲೇನಾದ್ರೂ ಹಿಡಿದಿದ್ದಾರೆ ಅಂದ್ರೆ ಸುತ್ತಮುತ್ತ 100 ಮೀಟರ್ ಸರೌಂಡಿಂಗ್ ಅಲ್ಲಿ ಇಲ್ಲಿ ಬಿಡ್ಬೇಕು ಅವರು ನಾಯಿನ. ಮತ್ತೆ ಇಲ್ಲಿ ಬಿಡ್ಬೇಕಾದ್ರೆ ಗಲಾಟೆ ಮಾಡಿದ್ರೆ ನೀವು ಸ್ವಲ್ಪ ಜನಗಳಿಗೆ ಹೇಳ್ಕೊಂಡಿರ್ಬೇಕು, ಹಿಡಿಯೋದು ಎಲ್ಲ ಮಾಡೋದು ಈ ತರ ಇರುತ್ತೆ ಸರ್. ಈ ತರ ಪ್ರೊಸೀಜರ್
ಅನೌನ್ಸ್ಮೆಂಟ್ ಮಾಡಿಸ್ಬೇಕು.
ಸರ್.
ಅನೌನ್ಸ್ಮೆಂಟ್ ಮಾಡಿಸಿದೀವಿ ಸರ್.
ಅಂದ್ರೆ ನಮ್ದೊಂದು ನಂಬರ್ ಇರುತ್ತೆ, ನೀವು ಅನೌನ್ಸ್ಮೆಂಟ್ ಮಾಡಿದ್ರೆ ಅದು ಈಗ ವಾರ್ಡ್ ನಂಬರ್ 1ರಿಂದ 5 ಅಂತ ಮುಂಚೆನೆ ಈಗ ನಾಡಿನಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಟೈಮ್ ಟೇಬಲ್ ಕೊಟ್ಟಿರ್ತೀರಾ.
ಅಲ್ಲಿ ನಾಗೇಂದ್ರ ಅವರಿಂದ ಹೇಳಿಕೆ ಹೋಗಿ.
ಆ ವಾರ್ಡಲ್ಲಿ ಯಾರ್ಯಾರು ಬರ್ತಾರೆ ಅವ್ರಿಗೆ ಹೇಳ್ಕೊಂಡ್ಬಿಟ್ಟಿದ್ರೆ ನೀವು ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ಇಂತಿಂತ ಕಡೆ ಇದಾವೆ ಅಂದ್ರಪ್ಪ ಅಂತ ಹೇಳ್ಬಿಟ್ಟು ಫಸ್ಟ್ ಮೇನ್ ಎಲ್ಲಿ ಪ್ರಾಬ್ಲಮ್ ಇದೆ ಅಲ್ಲಿ ಕಾನ್ಸಂಟ್ರೇಟ್ ಮಾಡೋಣ. ಆಮೇಲೆ ಕಂಪ್ಲೀಟ್ ಎಲ್ಲಾ ಕಡೆ.